dari sri guru yonma param guru yonma brahmacharya oche guru lama smarista vidyali vidya sri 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 satyananda bharati mahaswamigra Berakhir ini, hubus tu jadikanlah. Gerindra, sombustikah? Karena terakhir ini ada ayat darah tentang semangat. Halo, yang berkeluarga Udhya Merah yang berkata benar-benar mahajar berkata agung kerana matabah perintian hatmiah jebasa sukses di sisi di ನಾನು ಪ್ರಶಸ್ತಿಯ ದಿನ ಹಿಂದೆ ಹೋದವ ಪ್ರಶಸ್ತಿ ಸಿಕ್ಕಿ ಕೂಡ ಒಬ್ಬಿಕೊಂಡವನು ಅಲ್ಲ ತಿರಸ್ಕರಿಸಿದವನು ಅಲ್ಲ ಇದು ಏನು ಅಂತ ಹೇಳಿದರೆ ನನ್ನ ಒಂದು ಮೊದಲೊಂದೂ ಇದ್ದಂತಹ ಸ್ವಭಾವ ಎಲ್ರಿಗೂ ಗೊತ್ತಿದೆ ಎರಡನೇರಿನ ಪ್ರತಿಯೊಬ್ಬ ಕಲಾಬಂಧುಗಳಿಗೂ ನಾನು ತಿರಪರಚಿತ ಇವತ್ತು ಈ ಪ್ರಶಸ್ತಿ ಒಂದು ಗರಿ ಬಂತು ಇವತ್ತು ಸಂತೋಷ ಆಗ್ತಾ ಅವನು ನನ್ನ ಮಠ ನನ್ನ ಮನೆ ನನ್ನ ಸಂಸ್ಥಾನದ ವತಿಯಿಂದ ನನಗೆ ಈ ಪ್ರಶಸ್ತಿ ಸಿಕ್ಕೇನು ಅಂತ ಹೇಳಿದ್ರೆ Itu sebenarnya seluruh bahagian daripada api yang berkaitan dengan

ಜನ ನೋಡಿ ಹಾಗೆ ನನ್ನ ನನ್ನಷ್ಟಕ್ಕೆ ಹಾಗಿದೆ ಒಮ್ಮೊಮ್ಮೆ ಜನ ಇಲ್ಲದ ಸಂದರ್ಭದಲ್ಲಿ ನಾಲ್ಕು ಜನ ಇಲ್ಲದನ್ನು ನೋಡಿ ಹಾಗಿದ್ದು ಇದು ಪ್ರತಿಫಲಾಪೇಕ್ಷೆಯನ್ನು ಮಾಡಿಕೊಳ್ಳಿ ಕೊಟ್ಟದ್ದನ್ನು ಸ್ವೀಕಾರಿಸಿದ್ದೇನೆ ಮಠ ನನಗೆ ಬೇಗ ಆದಷ್ಟು ಕೊಟ್ಟಿದೆ ಅನುಗ್ರಹದ ಜೊತೆಗೆ ಅದನ್ನು ಕಾಯಿಟ್ಟು ಹೇಳುವುದಿಲ್ಲ ಅದು ನನಗೆ ಮಾತ್ರ ಗೊತ್ತು ಪಕ್ಕ ಇಲ್ಲಿಂದ ತಿಳಿದವರಿಗೆ ಗೊತ್ತಿದೆ ಬೇಕಾದಷ್ಟು ಕೊಟ್ಟಿದೆ ಮಠದ ಅಡಿಯಲ್ಲಿ ಬೆಳೆದವನ ಎಲ್ಲಕ್ಕಿಂತ ನನಗೆ ಮಠ ಕೊಟ್ಟದ್ದು ತಂದೆಯ ಪ್ರೀತಿ ತಾಯಿಯ ವಾತ್ಸಲ್ಯ ಎರಡನ್ನೂ ಗುರುಗಳು ಅನುಗ್ರಹಿಸಿದ್ದಾರೆ ಆದ ಕಾರಣ ನಾನು ಆವತ್ತು ಹೇಳಿದ್ದೇನೆ ನನಗೆ ಮಠಲ್ಲ ನನಗೆ ಮನೆ ಕೂಡ ನಿದ್ದೆಗೆ ಬಂದು ರೂಮಲ್ಲಿ ಅಲ್ಲಿ ಮರದಿರುವಾಗ ಕಳಿಸಿ ಅಮ್ಮನಾಗಿ ಎದ್ದಿದ್ದಾರೆ ನೋಡು ಮಲಗಿದ್ರೆ ಬೀಶ

ಯಾಕಂದ್ರೆ ಅದು ಚಂದ ಆಗಬೇಕು ನಾನು ಮನಸ್ಪೂರ್ವಕ ಇರ್ತೇನೆ ಅದು ಏನೋ ಚಂದ ಆಗಿರ್ತದೆ ಸಂದರ್ಭಕ್ಕೆ ಸರಿಯಾಗಿ ಭಾವನಾತ್ಮಕವಾಗಿ ಹಾಡುವಾಗ ಅದು ಆ ಭಾಗಕ್ಕೆ ಅದು ಹೊಂದಿಗೆ ಆಗಿ ಏನೋ ಚಂದ ಆಗಿರ್ಬೋದು ಆಗ ನನಗೆ ಮುದುಗರಾದ ದುಃಖದ ಸನ್ನಿವೇಶ ಬಂದರೆ ದಿನ ಹಾಡೋಕೆ ನಾನು ಆತು ಬಿಡ್ತೇನೆ ಇದು ನನ್ನ ಸ್ವಭಾವ ತುಂಬಾ ಮಠದ ಬಗ್ಗೆ ಆಗಲಿ ಗುರುಗಳ ಬಗ್ಗೆ ಆಗಲಿ ಮಾತಾಡಬೇಕು ಕಣ್ಣೀರು ಬಂದು ಹೋಗ್ತದೆ ಮತ್ತೆ ಮಾತಾಡಬೇಕು ಆಗುತ್ತೆ ಇವತ್ತು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ನನ್ನ ಮಠದ ನನ್ನ ಸಂಸ್ಥಾನದ ವತಿಯಿಂದ ನಾನಿದನ್ನು ಬಹಳ ಪ್ರೀತಿಯಿಂದ ಗೌರವಪೂರ್ವಕವಾಗಿ ಮನಃ ಶುದ್ಧಿಯಿಂದ ಸ್ವೀಕರಿಸ್ತಾ ಇದ್ದೇನೆ ಇದೆ ಉಗಡೆ ನಮ್ಮ ಲಯ ಇನ್ನು ಬೇಕ haar ಬೇಕ ಮೇರ ಬಾರ್ ಬಾರ್ ಹೇಳ್ತೀವಿ ತನ್ನ ಹಮಾರೆ ಸಿರಿ ಪರಮಾತ್ಮ ಶಕ್ತಿ ಗುಣಗಳ ಸೇರಿ ಕೂಡ ನಾ ಏರನ್ ಮಾತುಗಳ ಕೊರೆಗೋ ಇಸ್ತಾ ಇದೆ ಶ್ರೀ ಗುರುಭ್ಯನ